ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಇವತ್ತು ಗುರುವಾರ ಆದ್ದರಿಂದ ರಾಯರ ಮಹಿಮೆಯ ಒಂದು ಅದ್ಭುತವಾದ ಒಂದು ಘಟನೆನ ನಿಮಗೆ ತಿಳಿಸೋಣ ಅಂದ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ನಿಮಗೂ ತುಂಬ ಇಷ್ಟ ಆಗತ್ತೆ. ಇದು ನಡೆದ ಒಂದು ಘಟನೆಯೇ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ಬನ್ನಿ, ಟೈಮ್ ವೇಸ್ಟ್ ಮಾಡಲ್ಲ. ನಾನು ನಿಮಗೆಲ್ಲ ಹೇಳಬೇಕು ಅಂದ್ಕೊಂಡಿರೋ ರಾಯರ ಮಹಿಮೆಯ ಒಂದು ಘಟನೆ ನಡೆದು ನೂರು ವರ್ಷ ಆಯಿತು. ಮಹಿಮೆ ತೋರಿಸಿದ್ದು ಯಾರಿಗೆ ಅಂತಂದರೆ ಪಲಿಮಾರು ಮಠದ ಸ್ವಾಮಿಗಳು ರಘುಮಾನ್ಯ ತೀರ್ಥರು ಅಂತ ಅವರಿಗೆ ತೋರಿಸಿದ ಒಂದು ಮಹಿಮೆ ಇದು. ಮಹಿಮೆ ತೋರಿಸಿದ್ದೇನೋ ರಾಯರು, ಕೀರ್ತಿ ಬಂದಿದ್ದು ರಘುಮಾನ್ಯ ತೀರ್ಥರಿಗೆ. ಅವ್ರಿಗೆಷ್ಟು ಕರುಣೆ ನೋಡಿ ರಾಯರಿಗೆ, ಅವ್ರಿಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತಂತೆ ರಘುಮಾನ್ಯ ತೀರ್ಥರಿಗೇನೆ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ. ತುಂಬ ಸ್ವಾರಸ್ಯವಾಗಿದೆ, ತುಂಬ ಚೆನ್ನಾಗಿದೆ ಕೂಡ ಇದು. ನನಗೆ ಈ ಒಂದು ಮಹಿಮೆಯ ಕಥೆನ ಕೇಳಿದಾಗ ನನಗೂ ರೋಮಾಂಚನ ಆಗೋಯಿತು, ಕಣ್ಣಲ್ಲಿ ನೀರು ಬಂತು. ಎಷ್ಟು ಕರುಣೆ ರಾಯರಿಗೆ ಅನ್ನೋದು ನನಗೆ ಎಷ್ಟೋ ಕತೆಗಳು ಕೇಳಿದ್ದೀನಿ, ಬಟ್ ಆದರೆ ಈ ಕತೆ ಮಾತ್ರ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಆದರೆ ಈ ಥರ ಎಷ್ಟೋ ಇನ್ನೂ ಚೆನ್ನ ಚೆನ್ನಾಗಿರೋ ಒಂದು ಮಹಿಮೆ ಕತೆಗಳಿದೆ ರಾಯರ ಜೀವನದಲ್ಲಿ. ಭಕ್ತಾದಿಗಳು ಹೇಳ್ತಾ ಇದ್ದರೆ, ಅಂದರೆ ಭಕ್ತಾದಿಗಳಿಗೆ ರಾಯರು ತೋರಿಸಿದ ಮಹಿಮೆ ನಾ ಕೇಳ್ತಾ ಇದ್ದರೆ ಕೇಳ್ತಾ ಇರೋಣ ಅನಿಸುತ್ತೆ. ಅದರಲ್ಲೇ ಇದು ಒಂದು ಕೂಡ. ಈಗ ಅದೇನು ಅನ್ನೋದನ್ನು ಹೇಳ್ತೀನಿ ಬನ್ನಿ. ರಘುಮಾನ್ಯ ತೀರ್ಥರು ಅವರೇನು ಅಂತಂದರೆ ಎಲ್ಲ ಊರುಗಳಿಗೂ ಹೋಗ್ತಾಯಿದ್ರು. ಅದೇ ಥರನೇ ಮಂತ್ರಾಲಯಕ್ಕೂ ಬಂದಿದ್ದಾರೆ. ಬಂದು ರಾಯರ ದರ್ಶನ ಮಾಡಿದ್ರಂತೆ. ಮಾಡಿದ್ಮೇಲೆ ಅವ್ರಿಗೆ ಒಂದು ಸಂಶಯ ಬಂತಂತೆ. ಅದೇನು ಅಂತಂದರೆ, ನಾನು ಬಾಲ ಸನ್ಯಾಸಿ, ಅಂದರೆ ಎಂಟೊಂಬತ್ತು ವರ್ಷಕ್ಕೆ ಸನ್ಯಾಸಿ ಸನ್ಯಾಸಾಶ್ರಮ ತಗೊಂಡ ಒಂದು ಸನ್ಯಾಸಿ ನಾನು. ಆದರೆ ರಾಯರು ಮದುವೆ ಆಗಿ ಮಗು ಆದಮೇಲೆ ಸನ್ಯಾಸಾಶ್ರಮ ತಗೊಂಡವರು ರಾಯರು. ಹೀಗಿದ್ದಾಗ ನಾನು ರಾಯರಿಗೆ ನಮಸ್ಕಾರ ಹಾಕಬಹುದಾ ಇಲ್ವಾ, ತಪ್ಪಾ ಸರಿನಾ ಅನ್ನೋ ಒಂದು ಗೊಂದಲಕ್ಕೆ ಬಿದ್ದರಂತೆ ರಘುಮಾನ್ಯ ತೀರ್ಥರು. ಗೊಂದಲಕ್ಕೆ ಬಿದ್ದ ಮೇಲೆ ಅವರು ನಮಸ್ಕಾರ ಯಾಕೋ ಹಾಕಲಿಲ್ಲ ಆವತ್ತಿನ ದಿನ. ಸರಿ, ಅವ್ರಿಗೊಂದು ರೂಮ್ ಕೊಟ್ಟಿದ್ರಂತೆ ಮಂತ್ರಾಲಯದಲ್ಲಿ. ಯಾವ ಒಂದು ಸನ್ಯಾಸಿಗಳೇ ಬಂದರು, ಯಾವ ಮಠದ ಸನ್ಯಾಸಿಗಳು ಬಂದರು ಅವ್ರಿಗೆ ಸ್ವಾಗತ ಮಾಡಿ ತುಂಬ ಚೆನ್ನಾಗಿ ಬನ್ನಿ ಅಂತ ಹೇಳಿ ಕರೆದು, ಒಂಥರ ರಾಯಲ್ ಟ್ರೀಟ್ಮೆಂಟೇ ಇರುತ್ತೆ ಸನ್ಯಾಸಿಗಳು ಹೋದರೆ ಅಲ್ಲಿ. ಸರಿ, ಹಾಗೆ ಕರ್ಕೊಂಡು ಬಂದಿದ್ದಾರೆ. ಪೂರ್ಣ ಕುಂಭ ಸ್ವಾಗತ ಅಂಥೇಳಿ ಮಾಡ್ತಾರೆ.
ಸರಿ, ಹಾಗೇ ಸ್ವಾಗತ ಮಾಡಿದ್ದಾರೆ ರಘುಮಾನ್ಯ ತೀರ್ಥರಿಗೂ ಕೂಡ ಸ್ವಾಗತ ಮಾಡಿ ಆಮೇಲೆ ಒಂದು ರೂಮು ಅಂತ ಕೊಟ್ಟು ಹೇಳಿದ್ದಾರೆ. ಶಿಷ್ಯಂದ್ರೆಲ್ಲ ಇದ್ದರಂತೆ. ರಾತ್ರಿ ಆಯಿತು, ಮಲ್ಕೊಂಡಿದ್ದಾರೆ ರಘುಮಾನ್ಯ ತೀರ್ಥರು. ಅವ್ರಿಗೆ ಒಂದು ಸಂಶಯ ಇತ್ತಲ್ಲ, ಅದಕ್ಕೆ ರಾಯರು ಉತ್ತರ ಕೊಡಬೇಕು ಅಂದ್ಕೊಂಡಿದ್ದಾರೆ. ಸರಿ, ಅವರು ರಾಯ ಮಲ್ಕೊಂಡಿದ್ದಾರೆ ರಘುಮಾನ್ಯ ತೀರ್ಥರು. ಮಲ್ಕೊಂಡಾಗ ಮಲ್ಕೊಂಡು ತುಂಬ ಹೊತ್ತಾಗಿದೆ ರಘುಮಾನ್ಯ ತೀರ್ಥರು. ಆಮೇಲೆ ಕೂಗಾಟ ಚೀರಾಟ ಕೇಳಿಸ್ತಾ ಇದೆ ಅಂತೆ ಹೊರಗಿನಿಂದ, ಎಲ್ಲಿಂದನೋ ಅವ್ರಿಗೆ ಕೇಳಿಸ್ತಾ ಇದೆ. ಯಾರೋ ಕೂಗಾಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಜೋರಾಗಿ ಕೂಗಾಡ್ತಿದ್ದಾನಂತ ಆ ವ್ಯಕ್ತಿ. ರಾಯರ ಭಕ್ತನೇ ಆ ವ್ಯಕ್ತಿ ಕೂಡ, ರಾಯರ ಸೇವೆಗೆ ಅಂತ ಬಂದ ಒಬ್ಬ ವ್ಯಕ್ತಿ ಅವರು. ಸರಿ, ಬಂದು ರಘುಮಾನ್ಯ ತೀರ್ಥರು ನೋಡಿದ್ರಂತೆ, ಈ ವ್ಯಕ್ತಿನೇ ಕೂಗಾಡ್ತಿರೋದು ಅಂತ ಗೊತ್ತಾಗಿದೆ. ಗೊತ್ತಾದ್ಮೇಲೆ ಎಬ್ಸಿದ್ರಂತೆ, ಏನಾಯ್ತಪ್ಪ, ಹೇಳು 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 ಹೇಳು, ಏನಾಯ್ತು ಏನಾಯಿತು ನಿನಗೆ, ಯಾಕೆ ಕೂಗಾಡ್ತಿದ್ಯಾ ಅಂಥೇಳಿ ಕೇಳಿದ್ರಂತೆ ರಘುಮಾನ್ಯ ತೀರ್ಥರು. ಕೇಳಿದಾಗ ಆ ವ್ಯಕ್ತಿ ಸಾಷ್ಟಾಂಗ ನಮಸ್ಕಾರ ಹಾಕ್ಬಿಟ್ನಂತೆ. ಕೂಗಾಡ್ತಿದ್ದು ನಿಲ್ಲಿಸ್ಬಿಟ್ನಂತೆ, ಕೂಗಾಡೋದು ನಿಲ್ಲಿಸಿ ಅವ್ರಿಗೆ ನಮಸ್ಕಾರ ಹಾಕಿದ್ನಂತೆ. ಹಾಕಿದ ತಕ್ಷಣ ಅವ್ರಿಗೆ, ಯಾಕೆ ನೀನು ಯಾರು ಅಂತ ಗೊತ್ತಿಲ್ಲ, ನನಗೆ ಯಾಕೆ ನಮಸ್ಕಾರ ಹಾಕ್ತಿದ್ಯಾ, ಮತ್ತು ಯಾಕೆ ಕೂಗ್ತಿದ್ದಿ ಅಂಥೇಳಿ ಎಲ್ಲ ಕೇಳಿದ್ರಂತೆ ರಘುಮಾನ್ಯ ತೀರ್ಥರು. ಕೇಳಿದಾಗ ನೀವು ನನ್ನ ರಕ್ಷಣೆ ಮಾಡಿದ್ರಿ ಅಂಥೇಳಿ ಇನ್ನೊಂದು ಸತಿ ನಮಸ್ಕಾರ ಹಾಕಿದ್ನಂತ ಆ ವ್ಯಕ್ತಿ. ನಾನೇನು ರಕ್ಷಣೆ ಮಾಡಿದೆ, ನೀನೇನು ಹೇಳ್ತಿದ್ಯಾ, ಸರಿಯಾಗಿ ಹೇಳಪ್ಪ, ನನಗೆ ಅರ್ಥ ಆಗೋ ಥರ ಅಂಥೇಳಿ ಕೇಳಿದ್ರಂತೆ ರಘುಮಾನ್ಯ ತೀರ್ಥರು. ಕೇಳಿದಾಗ ಆ ವ್ಯಕ್ತಿ ಹೇಳ್ತಾರಂತೆ, ಇಲ್ಲ ನನಗೆ ಕಣ್ಣಿರಲಿಲ್ಲ, ನನಗೆ ಕಣ್ಣು ಬರಲಿ ಅನ್ನೋ ಉದ್ದೇಶಕ್ಕೆ ನಾನು ಸೇವೆ ಮಾಡ್ತಿದ್ದೆ ರಾಯರಿಗೆ. ನನ್ನ ಕನಸಲ್ಲಿ ಹಾಂ ಸೇವೆ ಮುಗೀತು, ನಾ ಮಲ್ಕೊಂಡೆ, ಮಲ್ಕೊಂಡಾದಮೇಲೆ ಕನಸಲ್ಲಿ ನನಗೆ ರಾಯರು ಚಿಕಿತ್ಸೆ ಮಾಡ್ತಿದ್ದಾರೆ, ಕಣ್ಣು ಕಿತ್ತಿ ನೋ ಏನೋ ಚಿಕಿತ್ಸೆ ಮಾಡ್ತಿದ್ರಂತೆ ರಾಯರು, ಕಣ್ಣಿದೇನೋ ಚಿಕಿತ್ಸೆ ಅಂದರೆ ಆಪ್ರೇಷನ್ ಥರನೇ, ರಾಯರೇ ಆಪ್ರೇಷನ್ ಮಾಡ್ತಿದ್ರಂತೆ ಆ ವ್ಯಕ್ತಿಗೆ. ಮಾಡ್ತಿದ್ರು, ತುಂಬ ನೋವಾಗ್ತಾಯಿತ್ತು, ತಡೆಯೋಕ್ಕೆ ಆಗ್ತಾಯಿಲ್ಲ ನನಗೆ, ತಡೆಯೋಕ್ಕೆ ಆಗಲಿಲ್ಲ, ಅದಕ್ಕೆ ಕೂಗ್ತಿದ್ದೆ. ನೀವು ನನ್ನ ಎಬ್ಸಿದ್ರಿ, ಎಬ್ಸಿದ ತಕ್ಷಣ ನನಗೆ ನೋವೆಲ್ಲ ಹೊಟ್ಟೋಯ್ತು, ನೀವು ನನ್ನ ರಕ್ಷಣೆ ಮಾಡಿದ್ರಿ, ಆ ನೋವಿಂದ ನನ್ನನ್ನು ಪಾರು ಮಾಡಿದ್ರಿ ನೀವು ಅಂತ ಹೇಳಿದ್ರಂತೆ. ನನಗೆ ನೀವು ಕಾಣ್ತಾ ಇದ್ದೀರಾ ಕೂಡ ಈಗ ಅಂಥೇಳಿ ನಮಸ್ಕಾರ ಹಾಕಿದ್ನಂತ ಆ ವ್ಯಕ್ತಿ. ಅವ್ರಿಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತಂತೆ ರಘುಮಾನ್ಯ ತೀರ್ಥರಿಗೆ. ನಾನೆಂಥ ತಪ್ಪು ಮಾಡಿಬಿಟ್ಟೆ, ಇಂಥವ್ರ್ಗ ನಾನು ನಮಸ್ಕಾರ ಹಾಕಬೇಕಾ ಬೇಡವಾ ಅಂತ ಅನುಮಾನ ಪಟ್ಟೆ, ಛೀ ಅಂಥೇಳಿ ಅವರನ್ನು ಅವರು ಬೈಕೊಂಡು, ನಾನು ತಪ್ಪು ಮಾಡಿಬಿಟ್ಟೆ, ಇನ್ಯಾವತ್ತೂ ಆ ಥರ ಎಲ್ಲ ಅನುಮಾನ ಪಡಲ್ಲ ರಾಯರ ಬಗ್ಗೆ ಮಹಿಮೆ ತೋರಿಸಿದ್ದೇನೋ ಅವರು, ಕಣ್ಣು ಕೊಟ್ಟಿದ್ದೇನೋ ರಾಯರು, ಮಹಿಮೆನೂ ಅವ್ರದ್ದೇ, ಕಣ್ಣು ಕೊಟ್ಟಿದ್ದು ಅವರೇ, ಆದರೆ ಕೀರ್ತಿ ಮಾತ್ರ ನನಗೆ ಕೊಟ್ಟೆ ಅಪ್ಪ ರಾಯರೇ ನನ್ನ ತಂದೆ ಅಂಥೇಳಿ ಅವ್ರಿಗೆ ಆಮೇಲೆ ಆ ಕ್ಷಣವೇ ಅವ್ರಿಗೆ ರಾಯರಿಗೆ ನಮಸ್ಕಾರ ಹಾಕಬೇಕು ಅನಿಸ್ತಂತೆ ರಘುಮಾನ್ಯ ತೀರ್ಥರಿಗೆ. ನಮಸ್ಕಾರ ಹಾಕಿ, ಸಾಷ್ಟಾಂಗ ನಮಸ್ಕಾರ ಹಾಕಿ ಮತ್ತು ಅವರು ಗಲ್ಗಲ್ಲ ಬಡ್ಕೊಂಡ್ರಂತೆ ರಘುಮಾನ್ಯ ತೀರ್ಥರು, ಇನ್ಯಾವತ್ತೂ ಹೀಗೆ ಅನುಮಾನ ಪಡಬಾರ್ದಾಗಿತ್ತಪ್ಪ, ಪಟ್ಟುಬಿಟ್ಟೆ, ನನಗೆ ಕ್ಷಮಿಸ್ಬಿಡು ಅಂಥೇಳಿ. ಆಮೇಲೆ ಇನ್ಯಾವತ್ತೂ ಆ ಥರ ಅನುಮಾನಿಸಲ್ಲ, ನಿಮ್ಮ ಬಗ್ಗೆನೇ ಅಲ್ಲ ಇನ್ಯಾರ ಬಗ್ಗೆನೂ ನಾನು ಅನುಮಾನಿಸಲ್ಲ ಅಂಥೇಳಿ ಅಂದ್ಕೊಂಡ್ರಂತೆ. ನಿಮ್ಗೇನು ಅನ್ನಿಸ್ತು ರಾಯರ ಬಗ್ಗೆ ಹೇಳದ್ನಲ್ಲ, ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ. ಇನ್ನೂ ಬೇರೆ ಬೇರೆ ಕತೆಗಳೇನಾದರೂ ಬೇಕು ಅಂದರೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ತಿಳ್ಕೊಂಡು ನಿಮಗೆ ಖಂಡಿತ ತಿಳಿಸ್ತೀನಿ ನನ್ನ ವೀಡಿಯೋನಲ್ಲಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ.